ನಮಸ್ತೆ ಎಲ್ರಿಗೂ. ಇವತ್ತು ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಅಜ್ಜಿ, ತಾತ ಮತ್ತು ನಮ್ಮ ಅಪ್ಪಂಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ಈ ಸಲ ಏನು ಸ್ಪೆಷಲ್ ಅಂದರೆ, ಈ ಸಲ ನಮ್ಮ ಆಂಟಿ ಬಂದಿದ್ದಾರೆ, ಮತ್ತು ನಮ್ಮ ಹಸ್ಬೆಂಡು, ನನ್ನ ತಂಗಿ ಹಸ್ಬೆಂಡು ಎಲ್ಲರೂ ಆಲ್ಮೋಸ್ಟ್ ಫ್ಯಾಮಿಲಿ ಎಲ್ಲ ಸೇರಿದ್ದೀವಿ. ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮನೇಲಿ ಇವತ್ತು ಎಡೆ ಎಲ್ಲ ಇಕ್ತೀವಿ ನೈಟು. ಅದಕ್ಕೂ ಮುಂಚೆ ನಾವು ಹಬ್ಬದ ದಿನ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹೋಗ್ತೀವಿ. ಮಕ್ಕಳು ನಾವು ಎಲ್ಲ ಮಿಸ್ ಅಂತೂ ಮಾಡಲ್ಲ, ಮಾಡ್ಕೊಂಡು ಹೋಗ್ತೀವಿ. ಆದರೆ ಈ ಸಲ ಎಲ್ಲರೂ ಬಂದಿದ್ದೀವಿ. ನಮ್ಮ ಅಜ್ಜಿ, ಅಮ್ಮು ಎಲ್ಲ ಊರಿಂದ ಬಂದಿದ್ದರು. ಸತ್ಯ ಹರಿಶ್ಚಂದ್ರಂದು ಒಂದು ದೇವಸ್ಥಾನ ಇದೆ ಪುಟ್ಟದು, ಎಲ್ಲ ಸ್ಮಶಾನದಲ್ಲೂ ಇರುತ್ತೆ. ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯ್ದಿದ್ರು ಅಂತ ಅಲ್ಲಿ ಅವ್ರಿಗೆ ಪೂಜೆ ಇದೆ. ನಾನು ನನ್ನ ಮಗಳಿಗೆ ಸ್ಟೋರಿ ಹೇಳ್ಕೊಂಡು ಇವ್ರಿಗೆ ಏನಕ್ಕೆ ಪೂಜೆ ಮಾಡ್ತೀವಿ, ಎಂಥ ಕಷ್ಟ ಬಂದ್ರೂ ಸತ್ಯ ಹೇಳಿದ್ರಿಂದ ಇವ್ರಿಗೆ ಪೂಜೆ ಮಾಡ್ತಾರೆ, ಯಾವಾಗಲೂ ಸುಳ್ಳು ಹೇಳ್ಬಾರ್ದು, ಇವ್ರಿಗೆ ಎಷ್ಟು ಕಷ್ಟ ಬಂದ್ರೂ ಸತ್ಯ ಯಾವತ್ತೂ ಬಿಟ್ಕೊಟ್ಟಿಲ್ಲ ಗೊತ್ತಾ ಅಂತ ನನ್ನ ಮಗಳಿಗೆ ಸ್ಟೋರಿ ಹೇಳ್ತಾ ಇದ್ದೆ. ನನ್ನ ಮಗಳಿಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಲ್ಲಿದ್ದು ಒಂದು ಪುಟ್ಟ ಸ್ಟೋರಿ ಹೇಳ್ತಾ ಇರ್ತೀನಿ. ಯಾವಾಗಲೂ ನಿಜ ಹೇಳಬೇಕು ಮಕ್ಕಳಿಗೆ, ನಮ್ಮ ಸಂಸ್ಕೃತಿ ಮತ್ತು ನಡವಳಿಕೆ ಆಗಿರ್ಬೋದು ತಿಳ್ಕೊಬೇಕಂದ್ರೆ ಈ ರೀತಿ ಸ್ಟೋರಿ ಮುಖಾಂತರ ಚಿಕ್ಕವನಲ್ಲೇ ಹೇಳಿದ್ರೆ ಮಕ್ಕಳು ಬೆಳೀತಾ ಬೆಳೀತಾ ಅದನ್ನೇ ಕಲ್ತ್ಕೋತಾರೆ. ನಮಗೂ ಅಷ್ಟೇ, ಚಿಕ್ಕವನಲ್ಲಿ ನಾವು ಹರಿಕತೆ ಅಂತ ಕ್ಯಾಸೆಟೆಲ್ಲ ಬರ್ತಾಯಿತ್ತು, ಅದರಲ್ಲಿ ನಮಗೆ ಕೇಳಿಸ್ತಾ ಇದ್ರು. ನಂಗೆ ಯಾವಾಗಲೂ ತುಂಬ ಇಷ್ಟ ಅದನ್ನು ಕೇಳೋಕ್ಕೆ. ನಾನು ಇವಾಗಲೂ ಕೂಡ ಅದನ್ನು ಕೇಳ್ತಾ ಇರ್ತೀನಿ. ಟಿವಿಗಳೆಲ್ಲ ಹಾಕಿದ್ರೆ ಬರುತ್ತೆ. ನನಗೆ ಅದರಿಂದನೇ ಸ್ವಲ್ಪ ಹಳೆ ಕತೆಗಳು ಎಲ್ಲ ಗೊತ್ತಾಗಿದ್ದು. ಗುರು ರಾಜುಲು ನಾಯ್ಡು ಅಂತ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ. ಈಗಲೂ ಕೂಡ ಟಿವಿಲಿ ಬರುತ್ತೆ. ಈಗ ಕುಕ್ಕು FM ಅಂತ ಎಲ್ಲ ಏನು ಬರುತ್ತೋ ಅದೇ ರೀತಿ ಆವಾಗ ರೇಡಿಯೋದಲ್ಲಿ ಕೇಳಿಸ್ಕೊತಾ ಇದ್ವಿ. ಕ್ಯಾಸೆಟೆಲ್ಲ ಇತ್ತು ತುಂಬ. ಅದಾದಮೇಲೆ ಮಾಮೂಲಿ ಹಬ್ಬದಲ್ಲಿ ಗೊತ್ತಲ್ವಾ, ಇಡ್ಲಿ, ವಡೆ, ಸಾಂಬಾರು ಮಾಡಿರ್ತಾರೆ. ಸೊ ಅದೇ ತಿಂಡಿ ತಿನ್ಕೊಂಡ್ವಿ ಎಲ್ಲರೂ ಬಂದಮೇಲೆ. ಆಮೇಲೆಲ್ಲ ಅಡುಗೆ ಮಾಡೋಕೆ ನಿಂತ್ಕೊಂಡಿದ್ದೀವಿ. ನಾನೇ ನನ್ನ ತಂಗಿ ಮಾಡೋಣ ಅಂತ ಅಂದ್ಕೊಂಡಿವಿ. ನಮ್ಮ ಆಂಟಿನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ನಂಗೆ ಮಾಡೋಕ್ಕಾಗಲ್ಲ ಅಂದರು, ಬೇಡ ಅಂದ್ರೂ ಪಾಪ ಆಮೇಲೆ ಅವರೇನೆ ನಾನೇ ಮಾಡ್ತೀನಿ, ನಾನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಪಾಪ ನಮ್ಮ ಆಂಟಿನೂ ಹೆಲ್ಪ್ ಮಾಡಿಕೊಟ್ರು. ಅದ್ರ ಜೊತೆಗೆ ನಮ್ಮ ಅಮ್ಮು ಬಂದಿದ್ಲು. ಅಮ್ಮು ಎಲ್ಲ ರುಬ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ಲು. ನಾನು ನನ್ನ ತಂಗಿ ಎಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ಅಜ್ಜಿ ಫುಲ್ಲು ಬೇಗ ಬೇಗ ಮಾಡಿ ಅಂತ ದೊಡ್ಡವರೆಲ್ಲ ಕೂತ್ಕೊಂಡು ಹೇಳ್ತಾಯಿದ್ರು, ನಾವು ಸ್ವಲ್ಪ ಲೇಟ್ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಕಾಲು ಉಳ್ಕೊಸ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೆ ಜಾಸ್ತಿ ಓಡಾಡೋಕ್ಕಾಗಲ್ಲ, ಅದಕ್ಕೆ ನಾವೇ ಈ ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಆಯ್ತು ಆಯ್ತು, ತೆಗಿ ಆಟ ಸಾಮಾನಲ್ಲಿ ಆಟ ಆಡು ಹೋಗು. ಹಾಯ್ ಮಾಡು. ಚಿಕ್ಕಜ್ಜಿ ಚಿಕ್ಕಜ್ಜಿ ಹಾಯ್ ಮಾಡು. ನೀನು ಹಾಯ್ ಮಾಡಜ್ಜಿ, ಹಾಯ್ ಮಾಡು.
ಎಲ್ಲ ಸೇರಿಕೊಂಡು ಒಟ್ಟಿನಲ್ಲಿ ಹಬ್ಬನ ಮಾಡ್ತಾಯಿದ್ದೀವಿ. ಸೊ ರೆಡಿ ಮಾಡ್ಕೊಬೇಕು. ನಮ್ಮ ಆಂಟಿ ನಾವೆಲ್ಲ ತಿಂಡಿ ಎಲ್ಲ ಮಾಡ್ತೀವಲ್ಲ ಹಬ್ಬಕ್ಕೆ, ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ ಅದೆಲ್ಲ ಬಂದು ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಅವರೇ ಮಾಡಿದ್ದು ಅಂತಲೇ ಹೇಳ್ಬೋದು ಜಾಸ್ತಿ. ಅಮ್ಮನ ಕಾಲೇ ಏಟಾಗಿತ್ತಲ್ಲ, ಅದರಿಂದ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ.
ಕಂಟಿನ್ಯೂಸ್ ಒಂದು ವಾರ ಮಾಡಿದ್ದಾರೆ ದೊಡ್ಡಮ್ಮನ ಮನೇಲಿ, ನಮ್ಮ ಮನೇಲಿ ಎಲ್ಲ. ಸೊ ಅದಕ್ಕೆ ಸ್ವಲ್ಪ ಅವ್ರಿಗೆ ಜ್ವರ ಬಂದಂಗಾಗಿದೆ. ಆದರೂ ಮಾಡಬೇಡಿ ಅಂತ ಹೇಳಿದ್ರು ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಮಟನ್ ಸಾರು, ಚಿಕನ್ ಚಾಪ್ಸ್ ನಾನು ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಚೇರ್ ಹಾಕ್ಕೊಂಡು ಅವರೇ ಮಾಡ್ತಾ ಇದ್ದಾರೆ. ನಮಗೇನಂತ ಅಂದರೆ ಕೆಲಸ ಸ್ವಲ್ಪ ಕಮ್ಮಿ ಮಾಡಿದ್ರೂ ಪರವಾಗಿಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಆರಾಮಾಗಿದ್ದರೆ ಹಬ್ಬ ಸ್ಮೂತಾಗಿ ಹೋಗುತ್ತೆ, ಎಲ್ಲರೂ ಬೇಗ ಬೇಗ ಕೆಲಸ ಮುಗಿಸ್ಕೋಬೋದು. ಹಾಕೊಬೇಕು. ಇಲ್ಲಿ ನಮ್ಮ ಮಕ್ಕಳಿಗೆ ಸೈಡಲ್ಲಿ ಆಟ ಸಾಮಾನು ಕೊಟ್ಬಿಟ್ಟಿದ್ದೀವಿ. ನಂದಿನಿ ಅಮ್ಮ ಅವ್ರ ಊರಿಗೆ ಹೋಗಿದ್ದಾರೆ ಹಬ್ಬಕ್ಕೆ. ಸೊ ಅದಕ್ಕೆ ಫುಲ್ಲು ನಮ್ಮದೇ ಈಗ ಜಾಗ. ಅದಕ್ಕೆ ಮಕ್ಳಿಗೆಲ್ರಿಗೂ ಆ ಕಡೆ ಹೋಗಿ ಅಲ್ಲಿ ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ನಾವಿಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಶುರು ಮಾಡಿದ್ದೀವಿ ಕೆಲಸನ. ಎಲ್ಲರೂ ಸೇರ್ಕೊಂಡು ಮಾಡಿದ್ರಿಂದ 1.5 ಗಂಟೆಲಿ ಒಂದು 15-20 ಜನಕ್ಕೆ ಊಟ ರೆಡಿನೇ ಆಗೋಯ್ತು. ತುಂಬ ಬೇಗನೂ ಆಯಿತು. ನಮ್ಮಮ್ಮನೇ ಎಲ್ಲ ಮಾಡ್ಕೊತಾರೆ ಜಾಸ್ತಿ ಹಬ್ಬಗಳಲ್ಲಿ, ನಾವೇನು ಜಾಸ್ತಿ ಮಾಡಲ್ಲ. ಬಟ್ ಈ ಸಲ ಸ್ವಲ್ಪ ಏಟಾಗಿರೋದ್ರಿಂದ ನಾವು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ನಾನು ತಂಗಿ ಮಾತಾಡಿಕೊಂಡು ಮಾಡ್ತಾಯಿರೋದು. ಇಷ್ಟು ವರ್ಷವೂ ನಮ್ಮ ಅಜ್ಜಿ ಇದ್ದಾಗಿಂದನೂ ನಮ್ಮಮ್ಮನೇ ಒಬ್ಬರೇ ಎಲ್ಲ ಮಾಡ್ತಾಯಿದ್ರು. ಇವಾಗ ನಮ್ಗೆ ಅನಿಸುತ್ತೆ ಹೆಂಗಪ್ಪ ಮಾಡ್ತಾಯಿದ್ರು ಒಬ್ಬರೇ ಅಂತ. ನಮಗಿಬ್ರು ಮೂರು ಜನ ಸೇರ್ಕೊಂಡು ಮಾಡಬೇಕಾಗತ್ತೆ ಇವಾಗ. ಅದು ಅವಾಗ ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ವಿ, ಒಂದು ಮರಿ ಕಟ್ ಮಾಡಿ ಮಾಡ್ತಾಯಿದ್ವಿ ಅಂತ. ಈ ಕಡೆ ಎಲ್ಲ ಅಡುಗೆ ಎಲ್ಲ ರೆಡಿಯಾಗಿದೆ, ಫಟಾಫಟ್ ಅಂತ ಬೇಗ ರೆಡಿ ಆಯಿತು. ಈ ಕಡೆ ಎಡೆ ಇಡೋದಕ್ಕೆ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ, ಬೇಗ ಒಂದು ಕಡೆಯಿಂದ ಆಗಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ಮಟನ್ ಸಾರು, ಚಿಕನ್ ಚಾಪ್ಸು, ಮೊಟ್ಟೆ ಬೇಯಿಸಿದ್ದೀವಿ. ಮತ್ತು ಸ್ವಲ್ಪ ಬೋಂಡ ಎಲ್ಲ ಹಾಕಬೇಕು, ಕಬಾಬ್ ಬೇಯಿಸ್ಕೊಬೇಕು. ಈ ಕಡೆ ನನ್ನ ತಂಗಿ ಎಡೆ ಇಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ಒಂದು ಕಡೆ ರೆಡಿ ಮಾಡ್ಕೊಂಡ್ರೆ ಇನ್ನೊಂದು ಕಡೆಯಿಂದ ತಂದು ತಂದು ಕೊಟ್ಟರೆ ಜೋಡಿಸ್ಕೊಬೋದು ಅಂತ. ಎಷ್ಟೊತ್ತೇ ಆದ್ರೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಕಂಟಿನ್ಯೂಸ್ ಮಾಡ್ಕೊತಾ ಇದೀವಿ. ಎಲ್ಲ ಮುಖ ಕೈ ಕಾಲು ತೊಳ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ಅಮ್ಮು ಕಾಲೇಜ್ದೇನೋ ಬರ್ಕೊತಾ ಇದ್ದಾಳೆ, ಅವಳು ಸ್ವಲ್ಪ ಕೆಲಸ ಎಲ್ಲ ಮಾಡಿ ಈಗ ಸ್ವಲ್ಪ ಟೈಮ್ ಇತ್ತು ಅಂತ ಬರ್ಕೊತಾ ಇದ್ದಾಳೆ. ಬನ್ನಿ, ನಮ್ಮ ಆಂಟಿ ಮಾಡಿರೋ ಮಟನ್ ಸಾರೆಲ್ಲ ನೋಡಬಾರ್ದ ನೀವು? ಮಟನ್ ಸಾರು ಚಾಪ್ಸು ಸಖತ್ತಾಗಿ ಮಾಡಿದರು. ಸೊ ಇಲ್ಲಿ ರೆಡಿಯಾಗಿದೆ ನಮ್ಮ ಆಂಟಿ ಮಾಡಿರೋದು ಮಟನ್ ಸಾರು. ತುಂಬ ಚೆನ್ನಾಗಿ ಬಂದಿತ್ತು. ಮೊದಲೇ ಟೇಸ್ಟ್ ಮಾಡೋಂಗಿಲ್ಲ, ಎಡೆಗೆಲ್ಲ ಇಟ್ಬಿಟ್ಟು ಆಮೇಲೆ ಟೇಸ್ಟ್ ಮಾಡಬೇಕು. ಸದ್ಯಕ್ಕೆ ಒಂದು ಅಂದಾಜು ಮೇಲೆ ಎಲ್ಲ ಹಾಕಿಟ್ಟಿರ್ತೀವಿ. ಇನ್ನೊಂದು ಸ್ವಲ್ಪ ಏನಪ್ಪ ಅಂದರೆ ಇದು ಚಿಕನ್ ಚಾಪ್ಸು, ಕಬಾಬ್ ಒಂದು ಹಾಕ್ಕೊಬೇಕು. ಅಮ್ಮ ಮುದ್ದೆ ಮಾಡ್ಕೊತಾ ಇದ್ದಾರೆ. ಮುದ್ದೆ, ಅನ್ನ ಮತ್ತು ಸ್ವಲ್ಪ ಬೋಂಡ ಮಾಡ್ತೀವಿ. ಮತ್ತು ಅವ್ರಿಗೆ ಸ್ವಲ್ಪ ಇಷ್ಟ ಆಗಿರೋಂಥ ಐಟಮು ಏನೇನು ಇರುತ್ತೋ ಮಾಮೂಲಿ ಮನೇಲಿ ಮಾಡಿರೋ ತಿಂಡಿ ಎಲ್ಲ ಇಡ್ತೀವಿ. ಕಬಾಬ್ ಮೊದಲೇ ಕಲಸಿಟ್ಟಿದ್ದೆ, ಈರುಳ್ಳಿ ಸೌತೆಕಾಯೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಬೇಯಿಸ್ಕೊಂಡು ಎಡೆಗಿಟ್ಬಿಟ್ಟು ಆಮೇಲೆ ಊಟ ಮಾಡುವಾಗ ಹಾಕೊಳ್ಳೋಣ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ಇದಿಷ್ಟು ನಾವಿಡೋದು. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಇರ್ತಾರೆ, ಆಲ್ಮೋಸ್ಟ್ ಸೇಮ್ ಇರುತ್ತೆ, ಒಂದೊಂದು ಚೂರು ಚೇಂಜಸ್ ಇರುತ್ತೆ ಅಷ್ಟೇ. ನಾವು ಸ್ವಲ್ಪ ಜಿಲೇಬಿ, ಬ್ರೆಡ್ಡು, ಕಾಫಿ, ಬಿಸಿನೀರು, ಸೊ ಈ ರೀತಿ ಅವ್ರವ್ರು ಏನು ಮೇನ್ ಫೇವ್ರೇಟ್ ಇತ್ತೋ ಅದನ್ನು ಇಡ್ತೀವಿ. ಸೊ ಇವಾಗೆಲ್ಲ ತೊಗೊಂಡೋಗಿ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಆಂಟಿ ಎಲ್ಲ ಹಾಕ್ಕೊಡ್ತಾಯಿದ್ರು, ನಾನು ತೊಗೊಂಬಂದು ಕೊಡ್ತಾಯಿದ್ದೆ, ನನ್ನ ತಂಗಿ ಎಲ್ಲ ಜೋಡಿಸ್ತಾಯಿದ್ಲು. ಸೊ ಈ ರೀತಿ ನಾವು ಎಡೆ ಇಡೋದು, ಅವ್ರದ್ದು ಬಟ್ಟೆಗಳು ಎಲ್ಲ ಇಟ್ಕೊಂಡಿರ್ತೀವಿ, ಅದೇ ಬಟ್ಟೆಗಳನ್ನ ಇಡ್ತೀವಿ. ಮತ್ತು ಒಡವೆ, ಮತ್ತು ಒಂದು ಹೊಸ ಸೀರೆ ತೊಗೊಂಬಂದಿಡ್ತೀವಿ, ಒಂದೊಂದು ಮನೇಲಿರೋಂಥ ಸೀರೆನೇ ವಾಶ್ ಮಾಡಿ ಇಡ್ತೀವಿ. ಸೊ ನಾವು ಏನೇನು ಮಾಡಿದ್ದೀವಿ ಅದು ಐಟಮ್ಸ್ ಎಲ್ಲ ಇಡ್ತೀವಿ. ಒಬ್ಬೊಬ್ಬರು ಮನೇಲಿ ಹೊಸ ಬಟ್ಟೆ, ಪಂಚೆ ಎಲ್ಲ ತಂದಿಡ್ತಾರೆ, ಹೊಸ ಸೀರೆ ತಂದಿರ್ತಾರೆ. ನಾವು ಮೊದಲು ತಂದಿಡ್ತಾಯಿದ್ವಿ, ಇವಾಗ ಬರೀ ಹೊಸ ಸೀರೆ ಅಷ್ಟೇ ತಂದಿಡ್ತೀವಿ. ಇಲ್ಲಾಂದರೆ ಕೆಲವರು ಅವ್ರದ್ದೇ ಇರೋದು ಬಟ್ಟೆಗಳನ್ನ ವಾಶ್ ಮಾಡಿ ಇಡ್ತಾರೆ. ಸೊ ಅವ್ರವ್ರ ಮನೇಲಿ ಬಂದಂಗೆ ನಾವು ಹೊಸ ಸೀರೆ ಯಾವಾಗಲೂ ತಂದಿಡ್ತಾಯಿದ್ವಿ. ಸೊ ಅದಕ್ಕೆ ಈ ಸಲಿನೂ ತಂದಿಟ್ಟಿದ್ದೀವಿ. ಸೊ ಏನೇನು ತಿಂಡಿ ಮಾಡಿದ್ವೋ, ಮತ್ತು ಅಂಗಡಿ ತಿಂಡಿಗಳು, ಪುರಿ, ಖಾರ, ಸ್ವೀಟ್ಸು, ಹಣ್ಣುಗಳು, ಇಡ್ಲಿ ಮಾಡಿದ್ವಿ, ಇಡ್ಲಿ ಚಟ್ನಿ, ಸೊ ಮಟನ್ ಚಿಕನ್ ಎಲ್ಲ ಸಪ್ರೇಟ್ ಹಾಕಿ ರೆಡಿ ಮಾಡಿಟ್ಟಿದ್ದೀವಿ. ನಮ್ಮಮ್ಮ ಹೇಳ್ಕೊಡ್ತಾ ಇದ್ದಾರೆ, ಸ್ವಲ್ಪ ಕೇಳ್ಕೊಬೇಕು, ನಮಗೂ ಗೊತ್ತಾಗಲ್ಲ. ನನ್ನ ತಂಗಿ ಇಡ್ತಾ ಇದ್ದಾಳೆ. ಹಂಗೂ ಎಲ್ಲರೂ ನೋಡಿಬಿಟ್ಟು ಯಾವುದಿಲ್ಲ ಯಾವುದಿದೆ ಅಂತ ನೋಡಿಕೊಂಡು ಇಡ್ತಾಯಿದ್ದೀವಿ. ಇವಾಗ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದು ಒಂದು ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ಒಂದು ಕಾಲು ಗಂಟೆ 20 ನಿಮಿಷ ಡೋರ್ ಕ್ಲೋಸ್ ಮಾಡಿಕೊಂಡು ಕಿಟಕಿ ತೆಗೆದಿರ್ತೀವಿ. ದೊಡ್ಡವರು ಬಂದು ಹೋಗಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಬಿಟ್ಟು ಎಲ್ಲರೂ ಆಮೇಲೆ ಬಂದು ದೇವ್ರಿಗೆ ಮತ್ತೆ ಎಡೆಗೆ ಮತ್ತೆ ಕೈ ಮುಗಿದು ಗಂಧಕಡ್ಡಿ ಹಚ್ಚಿ ಕೈ ಮುಗಿದು ಆಮೇಲೆ ಎಡೆಯಲ್ಲಿ ಏನಾದರೂ ಬೇಕಂದರೆ ಸ್ವಲ್ಪ ತಿಂದ್ಕೊಂಡು ಊಟ ಮಾಡ್ತೀವಿ. ಸೊ ಇದಿಷ್ಟು ನಾವು ಮಾಡೋದು. ನೆಂಟ್ರಿಗೆ ಹೇಳಿದರೆ ನೆಂಟ್ರಿಗೆ ಊಟ, ನಾವು ಅಕ್ಕಪಕ್ಕದ ಮನೆಯವ್ರಿಗೆ ನಮ್ಮ ಸ್ವಲ್ಪ ಜನಕ್ಕೆ ಹೇಳೋದು, ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ಮತ್ತು ಅವಾಗ ಎಲ್ಲರೂ ಬರ್ತಾಯಿದ್ರು, ಇವಾಗೆಲ್ಲ ಜಾಸ್ತಿ ಜನ ಬರೋದಿಲ್ಲ. ಅದಕ್ಕೆ ನಮ್ಮವ್ರಿಗೆ ಮಾತ್ರ ಹೇಳ್ಕೊಂಡು ಮಾಡ್ಕೊತಾ ಇದ್ದೀವಿ. ನಾವು ನಮ್ಮ ಹಸ್ಬೆಂಡ್ ಮನೇಲಿ ಉಪವಾಸದ ಹಬ್ಬ ಮಾಡ್ತೀವಿ. ಉಪವಾಸ ಹಬ್ಬದಲ್ಲಿ ನಾವು ಎಡೆ ಇಡೋದು ಸಿಹಿ ಎಡೆ. ಬೆಳಗ್ಗೆ 10 ಗಂಟೆಗೆ ಎಡೆ ಇಟ್ಬಿಡ್ತೀವಿ. ಅಮ್ಮನ ಮನೇಲಿ ಪಕ್ಷದಲ್ಲಿ ಮತ್ತು ನನ್ನ ತಂಗಿ ಮನೇಲಿ ಆಯುಧ ಪೂಜೆಲಿ ಇಡ್ತೀವಿ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರ ಕೈಲೂ ಪೂಜೆ ಮಾಡಿಸಿ ಇಡ್ತೀವಿ. ಒಂಥರ ಬೇಜಾರು ಕೂಡ ಆಗುತ್ತೆ ಈ ಹಬ್ಬದಲ್ಲಿ. ಅಂದರೆ ನಾವು ಅಜ್ಜಿ ತಾತ ಅಪ್ಪ ಇದ್ದಿದ್ದೆಲ್ಲ ತುಂಬ ನೆನಪಾಗುತ್ತೆ. ಯಾವಾಗಲೂ ನೆನಪಾಗಲ್ಲ ಅಂತಲ್ಲ, ಆಗುತ್ತೆ. ಬಟ್ ಈ ಟೈಮಲ್ಲಿ ಜಾಸ್ತಿ ನೆನಪಾಗುತ್ತೆ. ಅವ್ರು ಮಾಡಿದ್ದು, ಅವ್ರು ನಮ್ಮ ಜೊತೆ ಇದ್ದಿದ್ದು, ಒಂಥರ ಇನ್ನೂ ಸ್ವಲ್ಪ ದಿನ ನಮ್ಮ ಜೊತೆ ಇರಬೇಕಾಗಿತ್ತು ಅಂತ ಕೆಲವು ಸಲ ಅನಿಸುತ್ತೆ. ಕಳ್ಕೊಂಡಾಗಲೇ ಅವ್ರದ್ದು ಪ್ರೀತಿ ಬೆಲೆ, ಅವ್ರ ಬೆಲೆ ಗೊತ್ತಾಗೋದು ಅಂತ. ಅದಂತೂ ಖಂಡಿತ ನಿಜ. ನಮ್ಮ ಮನೆಯವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಇದ್ದಾಗ ರೆಸ್ಪೆಕ್ಟ್ ಕೊಡಬೇಕು, ಇದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು, ಹೋದ್ಮೇಲೆ ಹಿಂಗೆ ನೋಡ್ಕೋಬೇಕಿತ್ತು, ಹಂಗೆ ನೋಡ್ಕೋಬೇಕಿತ್ತು, ಎಡೆಗೆ ಇದಿಡಬೇಕು ಅದಿಡಬೇಕು ಅನ್ನೋದಕ್ಕಿಂತ ಅವ್ರು ಇದ್ದಾಗಲೇ ಚೆನ್ನಾಗಿ ನೋಡಿಕೊಂಡ್ರೆ ಅದು ಒಂದು ತೃಪ್ತಿ. ಹೋದ್ಮೇಲೆ ಎಡೆಗೆ ಅದಿಷ್ಟ ಆಯಿತು ಇದಿಷ್ಟ ಆಯಿತು ಅಂತ ಇಡೋದು ನನಗಷ್ಟು ಓಕೆ ಸರಿ ಅನಿಸಲ್ಲ. ಬಟ್ ಇದ್ದಾಗ ಚೆನ್ನಾಗಿ ನೋಡಿಕೊಂಡ್ರೆ ನನಗೆ ಖುಷಿ ಅನ್ಸೋದು ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಆ ಮಾತು ಯಾವಾಗಲೂ ನನಗೆ ನಿಜ ಅನಿಸುತ್ತೆ. ಸೊ ಎಲ್ಲರೂ ಪೂಜೆ ಮಾಡಿ ಮತ್ತೆ ಹೊರಗಡೆ ಹೋಗಿ ಒಂದು 15-20 ನಿಮಿಷ ಬಿಟ್ಟು ಮತ್ತೆ ಬಂದು ಬಾಗಿಲು ತಟ್ಟಿ ಒಳಗಡೆ ಬರ್ತೀವಿ. ಆಮೇಲೆ ಪೂಜೆ ಮಾಡಿಬಿಟ್ಟು ನಾವೆಲ್ಲ ಊಟ ಮಾಡಿದ್ವಿ. ನಾವು ಈ ರೀತಿ ಮಾಡೋದು. ನೀವೆಲ್ಲರೂ ಹೇಗೆ ಮಾಡ್ತೀರಾ? ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.